ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ತ್ರಿಷಾ ವ್ಲಾಗ್ಗೆ ಸ್ವಾಗತ. ನಮ್ಮ ಸಕಲೇಶಪುರದ ಜಾತ್ರೆ ಯಾವ ಥರ ನಡೀತು ಅಂತ ಹೇಳಿ ನಾನಿವಾಗ ನಿಮಗೆ ತೋರಿಸ್ಕೊಡ್ತೀನಿ. ಮುಂಚೆ ಗಿರಿಜಾ ಕಲ್ಯಾಣೋತ್ಸವ ಆಯಿತು ಬೆಳಗ್ಗೆ.
ಭಗೆ ತ್ರೈಲೋಕ್ಯಂ ಮಂಗಳಂ ಕುರು. ಮಾಂಗಲ್ಯಧಾರಣ ಮುಹೂರ್ತಃ ಸುಮುಹೂರ್ತಮಸ್ತು. ಧ್ರುವಂತೆ ರಾಜಾವರುಣ ಧ್ರುವಂ.
ಅದಾದಮೇಲೆ ಗಳಿಗೆ ತೇರು ಅಂದರೆ ಬ್ರಹ್ಮರಥೋತ್ಸವವನ್ನು ಎಳೆಯಲಾಯಿತು. ದೇವ್ರ ದಯದಿಂದ ಚಿಕ್ಕ ತೇರು ಹೇಗೋ ಎಳೆದಾಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ದಿವ್ಯ ರಥೋತ್ಸವ ಅಂದರೆ ಅಲಂಕಾರ ಅಲಂಕಾರೀಕೃತ ದಿವ್ಯ ರಥೋತ್ಸವ ದೊಡ್ಡ ತೇರನ್ನು ಎಳೆಯಲಾಯಿತು. ಅದಾದಮೇಲೆ ನೈಟು ಗಂಗಾ ಪೂಜೆನ ಮಾಡಲಾಯಿತು. ಅಂದರೆ ನಮ್ಮ ಹೇಮಾವತಿ ನದಿಗೆ ಪೂಜೆಯನ್ನು ಸಲ್ಲಿಸಲಾಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಡೇ ನಾನು ನಮ್ಮ ಸಕಲೇಶಪುರದಲ್ಲಿ ಸಹಸ್ರಲಿಂಗ ದರ್ಶನ ಇತ್ತು, ಅಲ್ಲಿ ಹೋಗಿ ಈ ವಿಡಿಯೋನ ತೆಗೆದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ನೋಡಿ, ಎಷ್ಟು ಲಿಂಗಗಳು ಕಾಣಿಸ್ತಾ ಇದೆ. ಒಂದು ಲಿಂಗದಲ್ಲಿ ಅಷ್ಟು ಲಿಂಗಗಳು ಕಾಣಿಸ್ತಿದೆ. ಆಮೇಲೆ ಬೆಳಗ್ಗೆ ರುದ್ರಾಭಿಷೇಕ ಶಿವನಿಗೆ ಶಿವರಾತ್ರಿ ದಿನ. ಅವತ್ತು ಬೆಳಗ್ಗೆದ್ದಿದ್ದು ಶಿವನಿಗೆ ಅಭಿಷೇಕನ ಮಾಡಲಾಯಿತು. ಶಿವ ಪಾರ್ವತಿಯ ದರ್ಶನ, ಆಮೇಲೆ ಹೊಳಮಲ್ಲೇಶ್ವರ ಸ್ವಾಮಿ ದರ್ಶನ, ಅದಾದಮೇಲೆ ನಮ್ಮ ಸಕಲೇಶ್ವರ ಸ್ವಾಮಿ ದೇವರ ದರ್ಶನ, ಆಮೇಲೆ ದುರ್ಗಾ ಪರಮೇಶ್ವರಿ ಸ್ವಾ ದೇವಿಗೆ ಕೈ ಮುಗಿದು ಅಲ್ಲಿಂದ ರಿಟರ್ನು ನಾವು ಜಾತ್ರೆಗೆ ಹೋದ್ವಿ. ಇದು ಜಾತ್ರೆದು ವಿಡಿಯೋ ನೋಡಿ. ನಾನು, ನನ್ನ ಗಂಡ, ಪಾಪು ಮತ್ತು ನಾದಿನಿ, ನಾವು ಫ್ಯಾಮಿಲಿ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಜಾತ್ರೆ. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಾಯಿತು. ನನ್ನ ಮಗ ಸ್ಮೈಲ್ ಕೊಡ್ತಾವನೆ. ಆಮೇಲೆ ನನ್ನ ಪಾಪುನ ಇದರಲ್ಲಿ ಕೂರಿಸಿದ್ವಿ. ಅವನು ಇದರಲ್ಲಿ ಇದರಲ್ಲಿ ಒಂದರಲ್ಲೇ ಕೂರ್ತೀನಿ ಅಂದಿದ್ದು. ಆಮೇಲೆ ಸೀದಾ ಮನೆಗೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾನೆ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you for watching.